ಗವಾಯಿ ಅವರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಏನಿದೆ, ಅದು ಈ ಸಂವಿಧಾನದ ಮೇಲೆ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಆಗಿದೆ. ಇದನ್ನ ಖಂಡಿಸ್ತಾ ಈಗ ಈಗ ಬಂದಂತ ಈಗ ಗೊತ್ತಾದಂತ ವಿಚಾರ ಏನು ಅಂತಂದ್ರೆ, ಗವಾಯಿ ಅವರು ಇನ್ನು ಒಂದು ತಿಂಗಳಲ್ಲಿ ನಿವೃತ್ತಿ ಹೊಂದ್ತಾರೆ ಅಂತ. ಒಬ್ಬ ಗವಾಯಿ ಹೋದ್ರೆ ಮತ್ತೆ ಅಂತ ಗವಾಯಿಗಳನ್ನ ನಾವು ತರ್ಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಈ ಏನ್ ಘಟನೆ ಇದೆ, ಈ ಘಟನೆಗೆ ಮೂಲ ಕಾರಣ ಕೇಂದ್ರ ಸರ್ಕಾರ, ಬಿಜೆಪಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅನ್ನುವಂಥದ್ದನ್ನ ನಾವು ಮನವರಿಕೆ ಮಾಡಿಕೊಂಡು ಇವತ್ತು ಏನ್ ಈ- ಈ ಘಟನೆ ನಡೆದಿದೆ, ಒಬ್ಬ ದಲಿತ ಸಮುದಾಯದ ಸುಪ್ರೀಂ ಕೋರ್ಟ್ ಜಡ್ಜ್ ಇರೋದ್ರಿಂದ ಇವರು ಶೂ ಎಸೆಯುವಂತ ಕೆಲಸ ಮಾಡ್ತಾರೆ. ಎಲ್ಲಾ ನ್ಯಾಯಾಲಯಗಳಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಜಡ್ಜ್ಗಳಾಗಬೇಕು ಅಂತಂದ್ರೆ, ಆದ್ರೆ ಅವಾಗ ಇವ್ರಿಗೆ ಶೂ ಎಸೆಯುವಂತ ಸಂದರ್ಭ ಬರಲ್ಲ. ಆದ್ರಿಂದ ಈ ಘಟನೆ ಏನ್ ನಡೆದಿದೆ, ಇದು ನಮ್ಮೆಲ್ರಿಗೂ ಒಂದು ಒಂದು ಎಚ್ಚರಿಕೆ ಸಂಕೇತ ಆಗ್ಬೇಕು ಅನ್ನುವಂತ ವಿಚಾರವನ್ನು ಹೇಳ್ತಾ, ನಾವೆಲ್ಲರೂ ಕೂಡ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನು ದಲಿತರು, ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನ ಕಲ್ಪಿಸಬೇಕು. ಎಲ್ಲ ಸಮುದಾಯದವರು ನಿವೃತ್ತ ಇದು ಎಲ್ಲ ಸಮುದಾಯದವರು ನ್ಯಾಯಮೂರ್ತಿಗಳಾಗುವಂತ ಅವಕಾಶವನ್ನ ಕಲ್ಪಿಸುವಂತ ವ್ಯವಸ್ಥೆಗೆ ನಾವು ಒತ್ತಾಯ ಮಾಡಬೇಕು.
ಬೂಟ್ ನೆಗ್ತಾ ಇದ್ರು ಅವ್ರಿಗೆ ಯಾವಾಗ್ಲೂ ಬೂಟಿನ ಮೇಲೆ ಪ್ರೀತಿ ಇರುತ್ತೆ. ಹಾಗಾಗಿ ಅವರು ಬೂಟ್ ಇಟ್ಕೊಂಡೆ ಓಡಾಡ್ತಾ ಇರ್ತಾರೆ. ಆ ಬೂಟ್ ಇಟ್ಕೊಂಡವರು ಇವತ್ತು ಎಸೆಯುವಂತ ಪ್ರಯತ್ನವನ್ನ ಮಾಡಿದರೆ, ನಮಗೆ ಎಲ್ಲಿವರೆಗೆ ಸಂವಿಧಾನದ ರಕ್ಷಣೆ ಇರುತ್ತೋ ಅಲ್ಲಿವರೆಗೆ ಬೂಟಲ್ಲ, ಬಂದೂಕಲ್ಲಿ ಹೊಡೆದ್ರು ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳುವಂತ ಗುಂಡು ನಿರೋಧಕ ಶಕ್ತಿ ಸಂವಿಧಾನದಲ್ಲಿದೆ, ಹೋರಾಟಗಾರರ ಎದೆನಲ್ಲಿದೆ, ಎಲ್ಲ ಚಳುವಳಿಕಾರರ ಎದೆನಲ್ಲಿದೆ ಅನ್ನುವಂಥದ್ದನ್ನ ಈ ಮನುವಾದಿಗಳು ಅರ್ಥ ಮಾಡ್ಕೋಬೇಕು. ಇವತ್ತು ಗವಾಯಿ ಅವರ ಮೇಲೆ ಏನ್ ಬೂಟನ್ನು ಎಸೆದಿದ್ದಾರೆ, ಇದ್ರ ಮೂಲ ಕಾರಣ ಒಬ್ಬ ದಲಿತ ಸಮುದಾಯದ ಪ್ರತಿಭಾನ್ವಿತ ಪ್ರತಿಭಾನ್ವಿತರು ಮುಖ್ಯ ನ್ಯಾಯಮೂರ್ತಿಯಾಗಿದ್ದಾರೆ ಅನ್ನುವಂಥದ್ದೇ ಇದಕ್ಕೆ ಮೂಲ ಕಾರಣ. ನಾವು ಈ ಮೂಲಕ ಶಪಥ ಮಾಡಬೇಕು, ಒಬ್ಬ ಗವಾಯಿಯನ್ನ ನೀವು ಅವಮಾನಿಸಿದ್ರೆ ಎಲ್ಲ ಕಡೆ ಅಂತದೇ ಗವಾಯಿಗಳನ್ನ ಹುಟ್ಟಾಕುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಇವತ್ತು ಒಬ್ಬ ಗವಾಯಿಯನ್ನ ನೀವು ಎದುರಿಸುವಂತ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಈ ಚಳುವಳಿಯನ್ನ ತಗೊಂಡೋಗ್ಬೇಕಾದ ರೀತಿ ಏನು ಅಂತಂದ್ರೆ, ಎಲ್ಲ ನ್ಯಾಯಾಲಯಗಳಲ್ಲಿ ದಲಿತರು, ಹಿಂದುಳಿದವರು, ಒಕ್ಕಲಿಗರು, ಈ ತರ ಶೂದ್ರ ಸಮುದಾಯಗಳು ಮುಖ್ಯ ನ್ಯಾಯಮೂರ್ತಿ ಹುದ್ದೆಯಲ್ಲಿ ಕೂರ್ಬೇಕಾಗಿದೆ. ನಾಡಿನಲ್ಲಿ ಸಂವಿಧಾನ ಉಳಿಬೇಕು, ಸಮ ಸಮಾನತೆ ಉಳಿಬೇಕು, ಸನಾತನವಾದ ತೊಲಗಬೇಕು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.